ಇಲ್ಲಿ ಕೃಷ್ಣದೇವರಾಯ ರಾಜ್ಯ ಆಳ್ತಾ ಆ ಟೈಮ್ಲಿಂದ ನಮ್ಮ ಮೈಸೂರಿಗೆ ನಮಗೆ ಸಂಬಂಧ ಇದೆ.
ದೇವದಗುಡ್ಡದಲ್ಲಿ ತುಂಬಾ ಅದ್ದೂರಿಯಾಗಿ ಎಲ್ಲಾ ಊರಿನ ದೇವಿಯರು ಬಂದು ಇಲ್ಲಿ ಬನ್ನಿ ಮುಡಿತಕ್ಕಂತ ಪದ್ಧತಿ ಹಿಂದಿನಿಂದಲೂ ಇದೆ.
ಇದು ಸುಮಾರು 400 ವರ್ಷಗಳ ಇತಿಹಾಸ ಇರತಕ್ಕಂತ ಒಂದು ಬನ್ನಿ ಮರ. ಈ ಬನ್ನಿ ಮರದಲ್ಲಿ ಈ ಚನ್ನಬಸವೇಶ್ವರ ಮತ್ತು ಉಳಿದಂತ ಎಲ್ಲಾ ದೇವರುಗಳನ್ನ ನಾವು ಪ್ರದಕ್ಷಿಣೆ ಹಾಕಿದ 5 ಸುತ್ತ ಪ್ರದಕ್ಷಿಣೆ ಹಾಕಿದ ನಂತರ
ಸರ್ಕಾರಕ್ಕೆ ಮನವಿ ಮಾಡೋದೇನೆಂದ್ರೆ, ಇಲ್ಲಿ ಬಂದಂತ ಜನಕ್ಕೆ ಎಲ್ಲಾ ರೀತಿಯ ಸೌಕರ್ಯ ಮಾಡಿಕೊಡ್ಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ.
Hospete ನಗರದಲ್ಲಿ ಇವತ್ತು ಇಡೀ ರಾಜ್ಯಕ್ಕೆ ದಸರಾ ಹಬ್ಬದ ಸಮಸ್ತ ನಾಗರಿಕರಿಗೆ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ನಮ್ಮ ವಿಜಯನಗರ ಜಿಲ್ಲೆ Hospete ಧರ್ಮದ ಗುಡ್ಡಲ್ಲಿ ಇದು ಒಂದು ಇತಿಹಾಸ ಇದೆ. ನೂರಾರು ವರ್ಷಗಳಿಂದ ಇಲ್ಲಿ ಕೃಷ್ಣದೇವರಾಯ ರಾಜ್ಯ ಆಳ್ತಾ ಆ ಟೈಮ್ಲಿಂದ ನಮ್ಮ ಮೈಸೂರಿಗೆ ನಮಗೆ ಸಂಬಂಧ ಇದೆ. ಹಾಗಾಗಿ ಆ ನೂರಾರು ವರ್ಷಗಳಿಂದ ನಮ್ಮ ಎಲ್ಲ ಸಮಸ್ತ ಬಾಂಧವರು ಇಲ್ಲಿ ಬಂದು ಇಲ್ಲಿ ಗುಡಿ ಮೇಲೆ ಚನ್ನಬಸಪ್ಪ ಅವರು ಮತ್ತು ಎಲ್ಲ ಬೇರೆ ಬೇರೆ ನಿಜಲಿಂಗಮ್ಮ ದೇವತೆ ಎಲ್ಲರೂ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಮುಖಾಂತರ ಪರಸ್ಪರ ಒಂದಕ್ಕೊಂದು ನಾವು ಶುಭ ಕೊಡ್ತೀವಿ. ಈ ದಿನ ಎಲ್ಲ ಸಮಾಜದವರು ಕೂಡ ನಾವು ಇಲ್ಲಿ ಬಂದು, ಮುಸ್ಲಿಂ ಅವರು ಕೂಡ ಬಂದು ಪರಸ್ಪರ ಒಂದಕ್ಕೊಂದು ಶುಭವನ್ನು ಕೋರುತ್ತಾ ಒಂದು ಸೌಹಾರ್ದತೆ ಸಂಕೇತವನ್ನು ನಾವು ಈ ಧರ್ಮದ ಗುಡ್ಡಲಿಂದ ಇಲ್ಲಿ ಕೊಡ್ತಾ ಆಚರಣೆ ಮಾಡ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ಸರ್ಕಾರಕ್ಕೆ ಮತ್ತು ಸಚಿವರಿಗೆ ಮತ್ತು ಎಲ್ಲ ಶಾಸಕರಿಗೆ ಮತ್ತು MP ಅವರಿಗೆ ಒಂದು ಮನವಿ ಇದೆ. ಯಾಕಂದರೆ ಇದು ನಮ್ಮ ಈ ಧರ್ಮದ ಗುಡ್ಡಗೆ ಮತ್ತು ಮೈಸೂರಿಗೆ ಒಂದು ಬಾಂಧವ್ಯ ಇರೋದಕ್ಕೋಸ್ಕರ ಪ್ರತಿ ವರ್ಷ ಇಲ್ಲಿ ನಾವು ಈ ಒಂದು ಧರ್ಮದ ಗುಡ್ಡಲ್ಲಿ ಆಚಾರ ವಿಚಾರ ಕೆಲವು ಎಲ್ಲ ಕಲಾವಿದರಿಗೆಲ್ಲ ಮಾಡಕ್ಕ ಸರ್ಕಾರದಿಂದ ಏನೋ ಒಂದು ನಮಗೆ ಅನುದಾನ ಒಂದು ನಿಗದಿ ಮಾಡ್ಬೇಕಂತೇಳಿ ಇಡೀ ನಮ್ಮ ಜಿಲ್ಲೆ ಕ್ಷೇತ್ರ ಪರವಾಗಿ ನಾನು ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದೇನೆ. ಮತ್ತು ನಮ್ಮ ಸಚಿವರಾದ ಜಮೀರ್ ಅಹಮದ್ ಸರ್ ಅವರು ಕೂಡ ಒಂದು ಮನವಿಯನ್ನು ಮಾಡ್ತಿದ್ದೀವಿ.
ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಹಾಗೂ ವಿಜಯನಗರದ ಎಲ್ಲ ಬಾಂಧವರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಜಯನಗರದಲ್ಲಿ ದಸರಾ ಹಬ್ಬವು ಅತ್ಯಂತ ಅದ್ಧೂರಿಯಾಗಿ ನಡೆಯುತ್ತದೆ. ಇತಿಹಾಸ ನೋಡಿದರೆ ವಿಜಯನಗರದಿಂದನೇ ದಸರಾ ಹಬ್ಬ ಪ್ರಾರಂಭವಾಗಿ ಮೈಸೂರಿನಲ್ಲಿ ಇವಾಗ ಅದು ಅದ್ಧೂರಿಯಾಗಿ ನಡೀತಾ ಇದೆ. ಮುಂದಿನ ದಿನಮಾನದಲ್ಲಿ ಸರ್ಕಾರ ಇಲ್ಲಿಯೂ ಗಮನ ಕೊಟ್ಟು ಹಂಪಿಯಲ್ಲಿಯೂ ಸಹ ಹಂಪಿಯ ವಿಜೃಂಭಣೆ ಮೊದಲು ಹೇಗೆ ನಡೆಯುತ್ತಿತ್ತು ಅದೇ ರೀತಿ ಇಲ್ಲಿ ವಿಜೃಂಭಣೆಯಿಂದ ದಸರಾ ನೆರವೇರಿಸಬೇಕು ಅಂತ ನಮ್ಮೆಲ್ಲರ ಕೋರಿಕೆ ಆಗಿದೆ. ಜೊತೆಗೆ ಇಲ್ಲಿ ದೇವದಗುಡ್ಡದಲ್ಲಿ ತುಂಬಾ ಅದ್ದೂರಿಯಾಗಿ ಎಲ್ಲಾ ಊರಿನ ದೇವಿಯರು ಬಂದು ಇಲ್ಲಿ ಬನ್ನಿ ಮುಡಿತಕ್ಕಂತ ಪದ್ಧತಿ ಹಿಂದಿನಿಂದಲೂ ಇದೆ. ಮುಂದೆನೂ ಇದು ಇನ್ನೂ ಅತ್ಯಂತ ಉತ್ತಮವಾಗಿ ಇನ್ನೂ ಅದ್ಭುತವಾಗಿ ನಡೆಯಲಿ. ಎಲ್ಲ ಜನರಿಗೂ ತಾಯಿಯ ದುರ್ಗಾದೇವಿಯ ಆಶೀರ್ವಾದ ಇರಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ.
ಮೊದಲನೇದಾಗಿ ಸಮಸ್ತ ವಿಜಯನಗರ ಕ್ಷೇತ್ರದ ಜನತೆಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದು ಹಿರಿಯರ ಕಾಲದ ಅಂತ ಬಂದಂತ Dharmada Gudda ಇವತ್ತು ಐದು ಕೇರಿಗಳು, ಐದು ಕೇರಿ ಬರಂತ ಏನೈತೆ, ಬಾಣದ ಕೇರೆ ಆಗಿರ್ಬೋದು, ಮ್ಯಾಚ್ಕೆರೆ ಆಗಿರ್ಬೋದು, ಚಿತ್ರಕೆರೆ ಆಗಿರ್ಬೋದು, ಉಕ್ಕಡಿಕೆರೆ ಆಗಿರ್ಬೋದು, ತಾಳೂರು ಕೆರೆ ಆಗಿರ್ಬೋದು, ಎಲ್ಲ ಅಮ್ಮನಾರ ಸಮ್ಮುಖದಿಂದ ಇದು ಧರ್ಮ ಗುಡ್ಡ ಅಂದ್ರೆ ಇದು ಇತಿಹಾಸ. ಇದು ಇತಿಹಾಸ ಸಮ್ಮುಖದಿಂದ ಎಲ್ಲ ಅಮ್ಮನಾರು 15 ದಿನ ಇದು ಮಾಡ್ಕೊಂಡ ಬನ್ನಿ ಮಾಡಕ್ ಬಂದು, ಆಮೇಲೆ ನವರಾತ್ರಿ 9 ದಿನ ಕುಂತ್ಕೊಂಡು, 5 ದಿನ ನವರಾತ್ರಿ ಕುಂತ್ಕೊಂಡು ಎಲ್ಲ ಅಮ್ಮನಾರು ಬಂದು ಬನ್ನಿ ಧರ್ಮದ ಗುಡ್ಡಕ್ಕೆ ಬಂದು ಚನ್ನಬಸಪ್ಪ ದೇವರ ಸಮ್ಮುಖದಿಂದ ಮುಖಂಡ ಬನ್ನಿ ಮುಡಿದ ನಂತರ ಅಭಯಾಂಜನೇಯ ದೇವಸ್ಥಾನಗಳು ಇಡೀ ರಾತ್ರಿ ಬೆಳಿಗ್ಗೆ ಎಲ್ಲ ಹಬ್ಬದ ಒಂದು ವಾತಾವರಣ ಅಂತ ವಿಜಯನಗರ ಕ್ಷೇತ್ರ ಅಂದಪ್ಪ ಅಂದ್ರ ಒಂದು ಉತ್ಸವ ಅಂತಂದಪ್ಪ ಅಂದ್ರೆ ಇಲ್ಲೆಲ್ಲಿದನ ಮೈಸೂರಿಗೆ ಒಂದು ಉತ್ಸವ, ಒಂದು ಮೈಸೂರು ದಸರಾ ಅಂತಂದು ಹೇಳಿದ ಅಥವಾ ಇತಿಹಾಸ ಅಂದಪ್ಪ ಅಂದ್ರೆ ವಿಜಯನಗರ ಕ್ಷೇತ್ರದಾಗ್ಲಿದ್ದಾನ ಮೈಸೂರು ದಸರಾ ಇತ್ತು. ಈ ಉತ್ಸವ ತಗೊಂಡು ಮೈಸೂರು ದಸರಾದಾಗ ಒಂದು ಮೈಸೂರು ಉತ್ಸವ ಅಂತಂದು ಹೇಳಿ ಮಾಡಕತ್ತಿದ್ರು. ಪುರಾತನ ಕಾಲದಾಗ್ಲಿದ್ದ ಹಿರಿಯರು ಮಾಡ್ಕೊಂತ ಬಂದಂತ ಸಂಪ್ರದಾಯ ಎಲ್ಲರಿಗೆ ಈ ಸುಖ, ನೆಮ್ಮದಿ, ಶಾಂತಿ, ಸಂತೋಷ ಕೊಟ್ಟು ಕಾಪಾಡ್ಲಿ, ರೈತರಿಗೆ ಒಳ್ಳೆ ಸುಗ್ಗಿ ಕೊಟ್ಟು ಒಂದು ಹಬ್ಬದ ವಾತಾವರಣದ ಕಡೆಗಳಿಂದ ತಾಯಿ Dharmada Gudda ಚನ್ನಬಸಪ್ಪ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತಂದೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಬಾಣ ಸಂತೋಷ. ಜೈ ಹಿಂದ್, ಜೈ ಕರ್ನಾಟಕ.
ಸಮಸ್ತ ವಿಜಯನಗರ ಕ್ಷೇತ್ರದ ಹಾಗೂ ಹೊಸಪೇಟೆಯ ಸಮಸ್ತ ನಾಗರಿಕರಿಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯ ಹೇಳ್ತಾ, ಇವತ್ತು ಇಲ್ಲಿ ಬನ್ನಿ ಮುಡಿಯುವಂತ ಕಾರ್ಯಕ್ರಮ ನೆರವೇರ್ತದೆ. ಕಾರಣ ಇದು ಇವತ್ತು ನಿನ್ನೆದಲ್ಲ, ಸುಮಾರು 500-600 ವರ್ಷಗಳ ಹಿಂದೆ ಈ ಒಂದು ಕೇರಿಯ ಶಕ್ತಿ ದೇವತೆಗಳು ಈ ಒಂದು ಬನ್ನಿ ಮುಡಿಯುವಂತ ಕಾರ್ಯಕ್ರಮ ಇವತ್ತು ರಾತ್ರಿ ಪೂರ್ತಿ, ಇವತ್ತು ಸಾಯಂಕಾಲ ಅಶ್ವತ್ಥ ನಾರಾಯಣ ಕಟ್ಟಿಗೆ ಹೋಗಿ ಅಲ್ಲಿಂದ ತಮ್ಮ ತಮ್ಮ ದೇವಸ್ಥಾನಗಳಿಗೆ ಒಂದು ಪೂಜೆ ಮಾಡುವಂತ ಕಾರ್ಯಕ್ರಮ ಇರ್ತದೆ. ಇವತ್ತು ಪೂರ್ತಿ ರಾತ್ರಿ ಪೂರ್ತಿ ಮೆರವಣಿಗೆ ಮುಖಾಂತರ ಡೊಳ್ಳಾಗಿರ್ಬೋದು, ಕೋಲಾಟ ಆಗಿರ್ಬೋದು ಮತ್ತು ಭಜನೆ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖಾಂತರ ಇಡೀ ಕೇರಿಯ ಎಲ್ಲ ಸಮಾಜದ ಮುಖಂಡರು ಇದರಲ್ಲಿ ಭಾಗವಹಿಸಿ ಈ ಒಂದು ಶಕ್ತಿ ದೇವತೆಗಳನ್ನ ನಾವು ಆರೈಸ್ತಾ ಇದ್ದೇವೆ. ಆದ್ರಿಂದ ಇದರಂತ ಏನ್ ನಮ್ಮ ವಿಜಯನಗರ ಕ್ಷೇತ್ರದ ವಿಶಿಷ್ಟವಾದಂತ ಒಂದಿದು. ಯಾಕಪ್ಪ ಹಿಂದೆ ಒಂದು ಇತಿಹಾಸ ಇದೆ. ಏನು ರಾಮ ಲಕ್ಷ್ಮಣ ಅವರು ವನವಾಸಕ್ಕೆ ಹೋದಾಗ 14 ದಿವಸ 14 ವರ್ಷಗಳ ಕಾಲ ಏನು ವನವಾಸ ಮಾಡಿದ್ರು, ಇಲ್ಲಿ ಕೂಡ ಅವರು ಒಂದು ಬಂದು ನೆಲೆಸಿದ್ರು ಅಂತ ಕೂಡ ಇತಿಹಾಸ ಇದೆ. ಹಾಗಾಗಿ ಇವತ್ತು ನಾವು ಮಾಡ್ತಾ ಇರತಕ್ಕಂಥದ್ದು ಎಲ್ಲ ದೇವತೆಗಳ ಇದು ಏನು ಎಲ್ಲರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಯಾವುದೇ ರೋಗ ರುಜಿ ಬರ್ದಂಗೆ ನಮ್ಮ ಇಡೀ ಹೊಸಪೇಟೆಯ ಇಡೀ ಎಲ್ಲ ಜನಾಂಗಕ್ಕೂ ಒಳ್ಳೇದಾಗ್ಲಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮ್ಮ ಹೆಸರು ಗೋಸಲ ಬರಮಪ್ಪ ಅಂತ ಹೇಳಿ, Hospete ತಾಲೂಕು ನಾಯಕ ಸಮಾಜ ಅಧ್ಯಕ್ಷರು.
ನಾಡಹಬ್ಬ ದಸರಾದ ಶುಭಾಶಯಗಳು ಎಲ್ಲ Hospete ಜನತೆಗೆ. ಇಲ್ಲಿ Dharmada Gudda ಅಂದ್ರೆ ಧರ್ಮದ ಒಂದು ನಾಡು ಅಂತ. ಚನ್ನಬಸಪ್ಪ ಅಂತಕ್ಕಂಥದ್ದು ಶಿವನ ಮಕ್ಕಳು ಮತ್ತು ಇಲ್ಲಿರ್ತಕ್ಕಂಥ ಆರಾಧ್ಯ ದೇವತೆಯರು ಸೋದರಿಯರು. ಸೋದರರ ಸಂಕೇತವಾಗಿ ಈ ಬನ್ನಿ ಮಡಿಯಿರ್ತಕ್ಕಂಥ ಕಾರ್ಯಕ್ರಮ. ಅಂದ್ರೆ ಅಣ್ಣ ಇರ್ತಕ್ಕಂಥ ಜಾಗಕ್ಕೆ ತಂಗಿಯರು ಬಂದು ಇಲ್ಲಿ ಬನ್ನಿ ಮಡಿತಾರೆ. ಈ ಜಾನಪದ ಹಾಡುಗಳಲ್ಲಿ ಬರುತ್ತೆ.
ಶಿವ ಪೂಜೆಗೆ ಶಿವನ ಮಗಳಿಗೆ ಶಿವ ಪೂಜೆ ಅಂತಂದೇಳಿ ಜನಪದ ಹಾಡುಗಳಲ್ಲಿ ಬರುತ್ತೆ. ಅಂದ್ರೆ ಶಿವನ ಮಕ್ಕಳು ಇವರೆಲ್ಲ ಈ ಸಪ್ತ ಮಾತೃಕೆಯರ ಸ್ವರೂಪರು. ಅಣ್ಣ ಚನ್ನಬಸಪ್ಪನಿಗೆ ಬನ್ನಿ ಕೊಡ್ಲಿಕ್ಕೆ ಈ ಧರ್ಮದ ನಾಡಿನಲ್ಲಿ ಬಂದು ಈ ಪುರಾತನ ಇತಿಹಾಸ ಸುಮಾರು ವಿಜಯನಗರ ಕಾಲದಿಂದ ಬಂದಂತ ಈ ಬನ್ನಿ ಮಡಿಯ ಪದ್ಧತಿ ಯಾವಾಗ ವಿಜಯನಗರ ಕಾಲದ ಅರಸರ ಒಂದು ಸಾಮ್ರಾಜ್ಯ ನಷ್ಟ ಆಯ್ತು, ಆ ತದನಂತರ ಇಲ್ಲಿ ಹೊಸಪೇಟೆಯಲ್ಲಿ ನಮ್ಮ ಏಳಿಕೆರೆಯಲ್ಲಿ ಬಂದು ನಮ್ಮ ನಾಯಕ ಸಮಾಜದವರು ಬಂದು ನೆಲೆಸ್ತಾರೆ. ಅಲ್ಲಿಂದ ಬನ್ನಿ ಮಡಿಲಿಕ್ಕೆ ಈ ಚನ್ನಬಸಪ್ಪನ ಕ್ಷೇತ್ರಕ್ಕೆ ಬಂದು ತಮ್ಮ ಶಕ್ತಿ ದೇವತೆಗಳನ್ನ ಕರ್ಕೊಂಬಂದು ಇಲ್ಲಿ ಬನ್ನಿ ಮಡಿತಕ್ಕಂಥ ಸಂಪ್ರದಾಯ. ಇಲ್ಲಿ ಬಂದು ಬನ್ನಿ ಮಾಡಿದ ಹೋದ್ಮೇಲೆ ಇಡೀ ನಾಡ ಜನತೆಗೆ ಒಂದು ಒಳ್ಳೇದಾಗ್ಲಂತೇಳಿ ಪ್ರಾರ್ಥನೆ ಮಾಡ್ತೀವಿ. ಹಾಗಾಗಿ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನು ತಾಲೂಕು ನಾಯಕ ಸಮಾಜದ ಪರವಾಗಿ ನಾನು Hospete ಜನತೆಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಕಿನ್ನಾಳ್ ಹನುಮಂತ ಅಂತೇಳಿ ತಾಲೂಕು ನಾಯಕ ಸಮಾಜದ ಉಪಾಧ್ಯಕ್ಷರು.
ಸಮಸ್ತ ನಾಡಿನ ಜನತೆಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಮೇತ ದಸರಾ ಉತ್ಸವ ನಡೀತಾ ಇದೆ. ಆದ ಕಾರಣ ಇಲ್ಲಿ ಯಾವುದೇ ರೀತಿ ಸಾರ್ವಜನಿಕರಿಗೆ ಸೌಲಭ್ಯ ಇಲ್ಲ. ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರೆ ಇಲ್ಲಿ ಬಂದಂತ ಜನಕ್ಕೆ ಎಲ್ಲಾ ರೀತಿಯ ಸೌಕರ್ಯ ಮಾಡಿಕೊಡ್ಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ. ಇಲ್ಲಿ ಇರುವಂತ ಸಚಿವರಿಗೆ ಕೇಳೋದೇನಪ್ಪಾ ಅಂತಂದ್ರೆ ಇಲ್ಲಿ ಬಂದಂತ ಜನರಿಗೆ ಎಲ್ಲ ರೀತಿ ಅನುಕೂಲ ಮಾಡಿಕೊಡ್ಬೇಕೆಂಬುದು ಮನವಿ ಮಾಡ್ಕೊಂತಿದ್ದೀವಿ. ಟಿ ದುರ್ಗಪ್ಪ, ಕರ್ನಾಟಕ ವೀರ ಕನ್ನಡಿಗ ಸೇನೆ ರಾಜ್ಯ ಕಾರ್ಯದರ್ಶಿಗಳು.
ಎಲ್ಲರಿಗೂ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ದಿವಸ Dharmada Guddaದಲ್ಲಿ ಎಲ್ಲ ಕೇರಿಯ ಅಮ್ಮನವರು ಮತ್ತು ಬೇರೆ ಕಮಲಾಪುರ, ಅಂಚಿನಗುಡಿ ಎಲ್ಲಿಂದ ಬರುವಂತ ಅಮ್ಮನವರು ಎಲ್ಲರೂ ಬಂದು ಇಲ್ಲಿ ಚನ್ನಬಸಪ್ಪಗ ಬಂಡಿ ಮುಡಿಯೋದ್ರ ಮುಖಾಂತರ ಈ ಒಂದು ಹಬ್ಬ ವಿಶೇಷತೆ ಹಿಂದಿನ ಪುರಾತನ ಕಾಲದಿಂದಲೂ ಇದೆ. ಇಲ್ಲಿ ಸಹಸ್ರಾರು ಜನಗಳು ಬಂದು, ಅಮ್ಮನವರು ಬಂದು ಇಲ್ಲಿ ಬಂಡಿ ಮುಡಿಯೋದು ಒಂದು ಸಂಪ್ರದಾಯ. ಇದು ಬಹಳ ವರ್ಷದಿಂದ, ಬಹಳ ಹಿಂದಿನ ದಿನಗಳಿಂದ ಇದೆ. ಇಲ್ಲಿಂದ ಮತ್ತೆ ನಾವು ಅಶ್ವತ್ಥನಾರಾಯಣ ಕಟ್ಟಿದಾಗ ಹೋಗಿ ಬೆಳತಕ್ಕನ ಡೊಳ್ಳು ಕೋಲಾಟ ಭಜನಿ ಮುಖಾಂತರ ಮೆರವಣಿಗೆ ಮುಖಾಂತರ ಹೋಗಿ ನಾವು ವಿಜೃಂಭಣೆಯಿಂದ ಬೆಳಿಗ್ಗೆ ಅಮ್ಮನವರನ್ನು ಗುಡಿ ಸೇರಿಸುವಂತ ಕಾರ್ಯಕ್ರಮ ಮಾಡ್ತೇವೆ. ಇದಕ್ಕೆ ಸಹಕಾರ ಎಲ್ಲ ಸಾರ್ವಜನಿಕರು ಸಹಕಾರ ನೀಡಿ ಈ ಹಬ್ಬವನ್ನು ಯಶಸ್ವಿ ಮಾಡೋದ್ರಿಂದ ಈ ಮೂಲಕ ಹೇಳ್ತೇನೆ. ಗುರುಗುಂಟಿ ಮಲ್ಲಿಕಾರ್ಜುನ ಕೌನ್ಸರ್.
ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ಇಡೀ ರಾಜ್ಯದ ಎಲ್ಲ ರೈತರಿಗೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಜನಾಂಗದವರಿಗೆ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ. ದಸರಾ ಎಲ್ಲರಿಗೆ ಹೊಸತನ ತರಲಿ. ಈ ದಸರಾದಿಂದ ಎಲ್ಲರ ಭಾಳ ಹೊಸದಾಗಿ ಚುಮ್ಲಿ ಅಂತೇಳಿ ಆ ದೇವ್ರ ಹತ್ರ ಆಚರಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮಸ್ಕಾರ. ನನ್ನ ಹೆಸರು ತಾರಳ್ಳಿ ಜಮುನಾಥ್, ನಗರಸಭಾ ಸದಸ್ಯರು, Hospete.
ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವಿಶೇಷ ಏನಂದ್ರೆ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಈ ಬನ್ನಿ ಮುಡಿಯುವ ಒಂದು ಕಾರ್ಯಕ್ರಮ ಇರುತ್ತೆ. ಇಲ್ಲಿ ನಮ್ಮ ಬಸವನದುರ್ಗಕ್ಕೆ ಬಂದು ಅದರಲ್ಲಿ ನಾಗೇನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಚನ್ನಬಸವೇಶ್ವರ ದರ್ಶನ ಪಡೆದುಕೊಂಡು, ನಿಜಲಿಂಗಮ್ಮನ ದರ್ಶನ ಪಡೆದುಕೊಂಡು, ಇದು ಸುಮಾರು 400 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಬನ್ನಿ ಮರ. ಈ ಬನ್ನಿ ಮರದಲ್ಲಿ ಈ ಚನ್ನಬಸವೇಶ್ವರ ಮತ್ತು ಉಳಿದಂಥ ಎಲ್ಲಾ ದೇವರುಗಳನ್ನ ನಾವು ಪ್ರದಕ್ಷಿಣೆ ಹಾಕಿದ 5 ಸುತ್ತ ಪ್ರದಕ್ಷಿಣೆ ಹಾಕಿದ ನಂತರ ನಾವು ಇವತ್ತಿನ ದಿನ ಒಂದು ವಿಜಯದಶಮಿ ಆಚರಣೆ ಮಾಡ್ತೀವಿ. ನಾಳೆ ಬನ್ನಿ ತಗೊಂಡು ಬನ್ನಿ ಬಂಗಾರದಂಗೆ ಇರುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ವಿಜಯನಗರ ಕ್ಷೇತ್ರದಲ್ಲಿ ಒಂದು ಮಾಡ್ತಕ್ಕಂಥ ಒಂದು ವಿಶೇಷವಾದಂತ ಒಂದು ಹಬ್ಬ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸಮಸ್ತ ನಾಡಿನ ಜನತೆಗೆ ಮತ್ತೊಮ್ಮೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ನನ್ನ ಹೆಸರು ಗುಜ್ಜಲ್ ಗಣೇಶ್, Hospete.
ಇಡೀ 11 ದಿವಸ ನವರಾತ್ರಿ ದಿವಸ ಎಲ್ಲ ಅಮ್ಮನವರು ಊರೆಲ್ಲ ಆಡಿ ಎಲ್ಲ ಅವ್ರವ್ರ ಕೇರಿಗೆ ಹೋಗಿ ಮತ್ತೆ ನವರಾತ್ರಿ ಕುಂತ್ಕೊಂಡು ಮತ್ತೆ ಇಲ್ಲಿಗೆ ಬಂದು ಬಂಡಿ ಮುಡಿದು ಧರ್ಮಗುಡ್ಡಕ್ಕೆ ಬಂದು 24 ಪಲ್ಲಕ್ಕಿ ಕಮಲಾಪುರ, Hospete ಎಲ್ಲ ಭಾಗದಿಂದ ಅರ್ಜುನ್ ಕೇರಿ ಎಲ್ಲ ಕೇರಿಲಿಂದ ಬಂದು ಇಲ್ಲಿ ಬನ್ನಿ ಕೊಟ್ಟು ಇಲ್ಲಿ ಬನ್ನಿ ತಗೊಂಡು ಹೋದ್ಮೇಲೆನೆ ಮತ್ತೆ ನಮ್ಮ ಅಭಯ ಆಂಜನೇಯ ಗುಡಿ ತಾಗ ಹೋಗಿ ಕುಂತ್ಕೊಂಡು ರಾತ್ರೆಲ್ಲ ಅಲಂಕಾರ ಮಾಡಿ ಅಲ್ಲಿಂದ ವಿಜೃಂಭಣೆಯಿಂದ ಡೊಳ್ಳು ಎಲ್ಲ ವಾದ್ಯಗಳಿಂದ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ಅಲ್ಲಿಂದ ಸೀದಾ ಬೆಳಗ್ಗೆ ಮುಂಜಾನೆ 5-6 ಗಂಟೆಗೆ ಅವ್ರವ್ರ ಗುಡಿಗೆ ಸೇರಿ ಇದನ್ನ ಇವತ್ತು ನಾಳೆ ಬೆಳಗ್ಗೆ ಮುಕ್ತಾಯ ಆಗ್ತದೆ.
ನನ್ನ ಹೆಸರು ಜಮ್ಮನಹಳ್ಳಿ ರಾಮಣ್ಣ. ಇಲ್ಲಿ ಈ ಚನ್ನಬಸಪ್ಪ ಇದು Dharmada Gudda ಅಂತ ಇದಕ್ಕೆ ಹೆಸರಿದೆ. ಇಲ್ಲಿ ಏನು ಪವಾಡಪ್ಪ ಅಂದ್ರೆ ಹೊಸಪೇಟೆಯಲ್ಲಿರ್ತಕ್ಕಂಥ ಎಲ್ಲ ಆದಿಶಕ್ತಿ ದೇವತೆಗಳು 9 ದಿನಗಳ ಕಾಲ ನವರಾತ್ರ ಪೂಜೆಯಲ್ಲಿ ತಲ್ಲೀನರಾಗಿದ್ದು, ಈ ಕೊನೆಯ ದಿನದಂದು ಸಂಪ್ರದಾಯ ಪ್ರಕಾರ ಹೊಸಪೇಟೆಯಿಂದ ಈ ಧರ್ಮರ ಗುಡ್ಡಕ್ಕೆ ಬಂದು ನಿಜಲಿಂಗಮ್ಮ ಮತ್ತು ಚನ್ನಬಸಪ್ಪ ಈ ಸ್ವಾಮೀಜಿಗಳ ಜೊತೆಯಲ್ಲಿ ತಾವುಗಳು ಸೇರಿ ಬಂದು ಇಲ್ಲಿ ಈ ಬನ್ನಿ ಗಿಡವನ್ನು ಸುತ್ತುವುದರ ಮುಖಾಂತರ ಎಲ್ಲ ದೇವತೆಗಳ ಜೊತೆಗೆ ಒಬ್ಬರಿಗೊಬ್ಬರ ಸ್ವರ ಸ್ವರ ಬನ್ನಿಗಳನ್ನು ಹಂಚುವುದರ ಮುಖಾಂತರ ಇಲ್ಲಿ ಇರ್ತಕ್ಕಂಥ ಎಲ್ಲ ಸದ್ಭಕ್ತಗಳಿಗೆ ಒಳ್ಳೆಯದನ್ನು ಆಗಲಿ ಅಂತಂದೇಳಿ ಆ ಎಲ್ಲ ಸಕಲ ದೇವತೆಗಳು ಎಲ್ಲರಿಗೂ ಆಶೀರ್ವದಿಸುತ್ತಾ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ದೇವತೆಗಳು ಮತ್ತು ಚನ್ನಬಸಪ್ಪ ಸ್ವಾಮೀಜಿಗಳು ಆರೋಗ್ಯ ಆಯುಷನ್ನು ಕೊಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.